ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಆಶಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಇವತ್ತು ಸಿದ್ಧಾರ್ಥ್ ಅಂಧರ ಕೇಂದ್ರ ಭದ್ರಾವತಿಯಲ್ಲಿದ್ದೀನಿ. ಇವ್ರ ಬಗ್ಗೆ, ಆಶ್ರಮದ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾರಾದರೂ ಎಲ್ಪ್ ಮಾಡೋರಿದ್ದರೆ ದಯವಿಟ್ಟು ಎಲ್ಪ್ ಮಾಡಿ. ಅವ್ರ ಅಡ್ರೆಸ್ ಕೊಟ್ಟಿರ್ತೀನಿ, ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವ್ರದ್ದು ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿರ್ತೀನಿ. ಫೋನ್ಪೇನಾದರೂ ಮಾಡ್ಬೋದು ಅಥವಾ ಅಲ್ಲೇ ಹೋಗಿ ವಿಚಾರಿಸಿ ಮಾಡೋರಿದ್ದರೂ ಮಾಡ್ಬೋದು. ನಾವು ಬರ್ತಡೇ ಅದು ಇದು ಸೆಲೆಬ್ರೇಟ್ ಮಾಡ್ಕೊಳ್ಳೋದಿದ್ದರೆ ಅಲ್ಲೋಗಿ ಸೆಲೆಬ್ರೇಟ್ ಮಾಡ್ಕೋಬೋದು. ಏನೇ ಇದ್ರೂ ಅವ್ರಿಗೆ ಎಲ್ಪ್ ಮಾಡೋರಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಅವ್ರ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ. ಆಶ್ರಮ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಪೂರ್ತಿ ಆಶ್ರಮ ಈ ಥರ ಇದೆ. ಕಮ್ಮಿ ಜನ ಇದ್ದರು ಇವತ್ತು, ಎಲ್ಲ ಸ್ಪೋರ್ಟ್ಸ್ಗೇನೋ ಹೋಗಿದ್ದಾರಂತೆ, ಹಂಗಾಗಿ ಕಮ್ಮಿ ಜನ ಇದ್ದರು. ಅವ್ರದ್ದನ್ನೇ ಅವ್ರ ಜೊತೆಯಲ್ಲೇ ಮಾತಾಡ್ತಾ ಇದ್ದೀನಿ. ಅವ್ರ ಸರ್ರು ಇವರು, ಅವ್ರ ಸರ್ ಬಂದು ಸರ್ ಇದು ಇವರು, ಅವರೇ ಎಲ್ಲದನ್ನು ಅವ್ರ ಬಗ್ಗೆ ಡೀಟೇಲ್ಸು, ಆಶ್ರಮದ ಬಗ್ಗೆ ಡೀಟೇಲ್ಸು ಹೇಳ್ತಾರೆ. ಪೂರ್ತಿ ಆಶ್ರಮ ಇದು ಈ ಥರ ಇದೆ. ದಯವಿಟ್ಟು ಇಂಥವರಿಗೆ ಹೆಲ್ಪ್ ಮಾಡಿ. ಎಲ್ಲ ಥರದ್ರಲ್ಲೂ ಇದ್ದಾರಂತೆ ಇವರು. ಸಾಂಗು, ಸ್ಪೋರ್ಟ್ಸು, ಟೀಚರ್ಸು ಎಲ್ಲ ಥರನೂ ಇದೆಯಂತೆ ಇವರಲ್ಲಿ. ನೋಡಿ, ಈ ಥರ ಇದೆ ಆಶ್ರಮ. ಇವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಪ್ರಾಬ್ಲಮ್ಸ್, ಕಣ್ಣಿಲ್ಲ, ಈ ಥರ ಏನೇನೋ ಪ್ರಾಬ್ಲಮ್ ಇದೆ. ಅದು ಯಾವುದು ಮುಂದಿನ ಡೀಟೇಲ್ಸು ಎಲ್ಲ ಅವ್ರ ಸರ್ರೇ ಹೇಳ್ತಾರೆ. ಅವ್ರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ. ಸರ್ ಹೇಳಿ, ಇದು ಎಷ್ಟು ವರ್ಷದಿಂದ ಇದೆ ಆಶ್ರಮ?
ಆ, ಆಶಾ ಅವರೇ, ಇದು ಕಳೆದ ಇಪ್ಪತ್ತೇಳು ವರ್ಷದಿಂದ ನಡೆಸ್ತಾ ಇದೀವಿ ನಾವು ಭದ್ರಾವತಿಯಲ್ಲಿ ಸಿದ್ಧಾರ್ಥ ಅಂಧರ ಕೇಂದ್ರ ಅಂತೇಳಿ.
ಹಾಂ ಹಾಂ
ಆ, ಇದು ಎಸ್ಪೆಷಲಿ ಬ್ಲೈಂಡ್ಸ್ಗೆ, ಅಂಧರಿಗಾಗಿ, ಏನು ದೃಷ್ಟಿ ವಿಕಲಚೇತನರಿದ್ದಾರೆ, ಆ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದು ಬೀದರ್, ಗುಲ್ಬರ್ಗ, ಚಿತ್ರದುರ್ಗ, ಮಂಗಳೂರು, ಉಡುಪಿ ಸಾಕಷ್ಟು ಕಡೆಯಿಂದ ಕಾಲೇಜ್ ಲೆವೆಲಿಗೆ P U C, degree, master degree ಓದ್ಲಿಕ್ಕೆ ಬರ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ
ಅಂದರೆ ಇದು ರೆಸಿಡೆನ್ಸ್ ಇದು ಸಿದ್ಧಾರ್ಥ ಅಂಧರ ಕೇಂದ್ರ ಏನಂದ್ರೆ ಅವರಿಗೆ ಊಟ, ವಸತಿ, ಬಟ್ಟೆ ಎಲ್ಲ ಉಚಿತವಾಗಿ ಅಡ್ಮಿಷನ್ನು, ಪ್ರವೇಶ ಇದೆ.
ಹಾಂ ಹ್ಞೂ
ಅವರಿಂದ ಏನು ಹಣ ತಗೊಳ್ಳಲ್ಲ. ಮತ್ತು ಇಲ್ಲಿ ಸುತ್ತಮುತ್ತಲ ಕಾಲೇಜಿನಲ್ಲಿ ಹೋಗಿ ಅವರು ಸ್ಟಡಿ ಮಾಡ್ಕೊತಾರೆ, ಕಾಲೇಜ್ಗೆ ಹೋಗ್ತಾರೆ,
ಹ್ಞೂ
ಕಂಪ್ಯೂಟ್ರ್ ಮಾಡ್ತಾರೆ. ಜಾಸ್ ಕಂಪ್ಯೂಟರ್ ಅಂತ ಬರುತ್ತೆ, ಅದು ಆಡಿಯೋ ಫೆಸಿಲಿಟೀಸು.
ಹ್ಞೂ ಹಾಂ
ಆ ಜಾಸ್ ಕಂಪ್ಯೂಟರ್ನಲ್ಲಿ ವಿಂಡೋಸ್ ಸ್ಕ್ರೀನ್ ರೀಡಿಂಗ್ ಸಾಫ್ಟ್ವೇರ್ನಲ್ಲಿ ಕಂಪ್ಯೂಟರ್ ಮಾಡ್ತಾರೆ.
ಹ್ಞೂ
ಪಿ ಯು ಸಿ ಓದ್ತಾರೆ, ಡಿಗ್ರಿ ಓದ್ತಾರೆ, ಮಾಸ್ಟರ್ ಡಿಗ್ರಿ ಓದ್ತಾರೆ, ಆ, ಸಂಗೀತ ಹಾಡ್ತಾರೆ.
ಹ್ಞೂ ಹ್ಞೂ ಹಾಂ
ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದ್ದಾವೆ, ಸ್ಪೀಕರ್ಸ್ಗಳು, ಆ ಕಡೆ ಕೀಬೋರ್ಡು ಎಲ್ಲ ಇದೆ ನಿಮ್ಮ ಹಿಂದ್ಗಡೆ.
ಹ್ಞೂ
ಕೀಬೋರ್ಡು, ಆ ಕೀಬೋರ್ಡು, ತಬಲ ಎಲ್ಲ ಇದೆ.
ಹ್ಞೂ
ಆ, ಸಾಕಷ್ಟು ಕಡೆ ಸಂಗೀತ ಹಾಡ್ತಾರೆ. ಉದಯ ಟಿ ವಿ ಚಾನಲಲ್ಲಿ, ಉದಯ ಚಾನಲಲ್ಲಿ ಹಾಡಿದ್ದಾರೆ ಅವರು ನಮ್ಮ ಹುಡುಗರು.
ಹಾಂ ಹ್ಞೂ
ಮತ್ತು ಆಲ್ ಓವರ್ ಕರ್ನಾಟಕ ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚು ಸಂಗೀತ ಕಚೇರಿಗಳನ್ನು ನೀಡಿದ್ದಾರೆ ನಮ್ಮ ಹುಡುಗರು.
ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಓದ್ತಾರೆ, S D A F D A ಎಕ್ಸಾಮ್ಸ್ಗೆ.
ಹ್ಞೂ
ಮತ್ತು ಸಂಗೀತ ಟೀಚರ್ಸ್ಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ ಬೇರೆ ಬೇರೆ ಕಡೆ.
ಹ್ಞೂ
ಮತ್ತು ಸರ್ಕಾರಿ ಕಚೇರಿಗಳಲ್ಲೂ ಕೂಡ ಅವರಿಗೆ ತ್ರೀ ಪರ್ಸೆಂಟ್ ರಿಸರ್ವೇಷನ್ಸ್ ಇರುತ್ತೆ ವಿಕಲಚೇತನರಿಗಾಗಿಯೇ. ಹಾಗಾಗಿ ನಮ್ಮಲ್ಲಿರೋ ಓದಿ ನೂರಾರು ಜನ ವಿದ್ಯಾರ್ಥಿಗಳು ಹೋಗಿದ್ದಾರೆ. ಅವರಲ್ಲಿ ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸರ್ಕಾರಿ ನೌಕರಿಯಲ್ಲಿದ್ದಾರೆ, ಪ್ರೈವೇಟ್ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಂಗೀತ ಟೀಚರ್ಸಾಗಿ ವರ್ಕ್ ಮಾಡ್ತಾಯಿದ್ದಾರೆ.
ಹ್ಞೂ
ಈಗ ಅಟ್ ಪ್ರೆಸೆಂಟ್ ಒಂದು ಇಪ್ಪತ್ತೈದು ಜನ ಇದ್ದಾರೆ.
ಹ್ಞೂ
ಕೆಲವರು ಸಂಗೀತಕ್ಕೆಲ್ಲ ಹೋಗಿದ್ದಾರೆ ತಂಡಕ್ಕೆ ಬೇರೆ ಕಡೆ, ಕೆಲವರು ಸ್ಪೋರ್ಟ್ಸ್ಗೆ ಹೋಗಿದ್ದಾರೆ.
ಹ್ಞೂ ಹ್ಞೂ
ನಾನು Shivabasappa ಅಂತೇಳಿ, ರಿಟೈರ್ಡ್ ಪ್ರಿನ್ಸಿಪಾಲ್, ಕಾಲೇಜು ಪ್ರಿನ್ಸಿಪಾಲ್ ನಾನು.
ಹ್ಞೂ ಹಾಂ ಸರ್.
ಸೊ ಇಪ್ಪತ್ತೇಳು ವರ್ಷದಿಂದ ಇದನ್ನು ನಡೆಸ್ತಾ ಇದ್ದೀವಿ. ನನ್ನ ಮಿಸ್ಸಸ್ ಶಾರದಾ ಅಂತೇಳಿ ಅವರೇ ನೋಡ್ಕೊಳ್ತಾ ಇದ್ರು ಇಲ್ಲಿ.
ಹ್ಞೂ
ಹಾಗಾಗಿ ಅಂಗವಿಕಲರು, ವಿಕಲಚೇತನರು ಅಂದರೆ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಅಲ್ಲಿ ಇಲ್ಲಿ ಪಬ್ಲಿಕ್ ಪ್ಲೇಸಲ್ಲೆಲ್ಲ ಭಿಕ್ಷೆ ಬೇಡೋದನ್ನು ನೋಡಿದ್ದೀವಿ.
ಹಾಂ ಸರ್.
ಆದರೆ ಅವ್ರನ್ನೆಲ್ಲ ಕರ್ಕೊಂಬಂದು ಒಂದು ಕಡೆ ಒಂದು ಸಂಸ್ಥೆ ಅಂತ ಮಾಡಿ ಅವರಿಗೆ ಓದು ಬರಹ ಕಲಿಸಿ ಶಾಲಾ ಕಾಲೇಜು ವಿದ್ಯಾಭ್ಯಾಸ ಕೊಟ್ಟು ತರಬೇತಿ ನೋಡಿ, ಇದೆಲ್ಲ ನಮ್ಮ ಮಕ್ಕಳೇ ಎಣೆದಿರೋದು.
ಹ್ಞೂ ಹಾಂ ಹ್ಞೂ
ಇಲ್ಲೆಲ್ಲ ಕುರ್ಚಿ ಎಣೆದಿರೋದು, ಇದೆಲ್ಲ ನಮ್ಮ ಮಕ್ಕಳೇ ಎಣೆದಿರೋದು.
ಓ ಗುಡ್.
ಇಲ್ಲಿ ವಿ ಎಸ್ ಎಲ್ ಮತ್ತು ಸೈಲ್, ವಿ ಎಸ್ ಎಲ್ ಕಾರ್ಖಾನೆ ಇದೆ, ಮತ್ತು ಎಮ್ ಪಿ ಎಮ್ ಕಾರ್ಖಾನೆ ಇತ್ತು, ಇವಾಗಿಲ್ಲ ಅದು.
ಹಾಂ ಹ್ಞೂ
ಎರಡೂ ಕಾರ್ಖಾನೆಯಲ್ಲಿ ಸುಮಾರು ಈ ಥರದ ಚೇರ್ಗಳನ್ನು ಮೂರು ಸಾವಿರಕ್ಕೂ ಹೆಚ್ಚು ಚೇರ್ಗಳನ್ನು ನಮ್ಮ ಮಕ್ಕಳೇ ರೀನಿಟ್ಟಿಂಗ್, ಅಂದರೆ ಇದೋಗಿರುತ್ತಲ್ಲ ನಿಟ್ಟಿಂಗು, ಅದು ರೀನಿಟ್ಟಿಂಗನ್ನು ಮಾಡಿಕೊಡೋಂಥ ಈಗಲೂ ಕೂಡ ವರ್ಕ್ ಆರ್ಡರ್ ಇದೆ ವಿ ಎಸ್ ಎಲ್ ಅಲ್ಲಿ.
ಹಾಂ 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 ಹಾಂ
ಸಾವಿರಾರು ಕುರ್ಚಿಗಳನ್ನು ನಮ್ಮ ಮಕ್ಕಳೇ ಮೇಂಟೈನ್ ಮಾಡ್ತಾಯಿದ್ದಾರೆ.
ಹ್ಞೂ
ಹಾಗೆ ಅವರಿಗೆ ನಾವು ಅವ್ರನ್ನ ಹಂಗೆ ಕುರುಡ್ರು, ಕುಂಟ್ರು, ಅಂಗವಿಕಲರು ಅಂತ ನೆಗ್ಲೆಕ್ಟ್ ಮಾಡಿಬಿಟ್ರೆ ಅವ್ರು ಭಿಕ್ಷೆ ಗಿಕ್ಷೆ ಬೇಡ್ಕೊಂಡು ಜೀವನ ಕಷ್ಟದಿಂದ ಇರುತ್ತೆ.
ಹಾಂ ಹೌದು.
ಆದರೆ ಅವ್ರನ್ನ ತಂದು ಒಂದು ಕಡೆ ಇಟ್ಟು ಅವರಿಗೆ ಏನೆಲ್ಲ ಕಲಿಸಿದ್ರೆ ನೋಡು, ಕುರ್ಚಿ ಎಣಿತಾರೆ, ಬ್ಯಾಗ್ವರ್ ಎಣಿತಾರೆ, ಸಂಗೀತ ಆಡ್ತಾರೆ, ಕಂಪ್ಯೂಟ್ರ್ ಮಾಡ್ತಾರೆ, ಕಾಲೇಜಿಗೆ ಹೋಗ್ತಾರೆ, ಸರ್ಕಾರಿ ಜಾಬಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ಹಂಗೆ ಅವರಿಗೆ ಒಂದು ಸ್ವಾಭಿಮಾನದಿಂದ ಗೌರವದಿಂದ ಜೀವನ ನಡೆಸೋಂಥದ್ದನ್ನು ವ್ಯವಸ್ಥೆ ಮಾಡಲಿಕ್ಕೋಸ್ಕರ ನಾವು ಇದನ್ನು ಕಳೆದ ಇಪ್ಪತ್ತೇಳು ವರ್ಷದಿಂದ ನಡೆಸ್ತಾ ಇದ್ದೀವಿ ಈ ಸಂಸ್ಥೆನ.
ಹ್ಞೂ ಹ್ಞೂ
ಆಶಾ ಅವರಲ್ಲ, ಆಶಾ ಅವರು ತರೀಕೆರೆ ಹತ್ರ ಬೆಟ್ಟದ ಬೆಟ್ಟದ ತಾವರೆಕೆರೆಯಿಂದ ಬಂದಿದ್ರಿ, ಖುಷಿ ಆಯಿತು.
ಹಾಂ ತರೀಕೆರೆ ಹತ್ರ, ಬೆಡ್ತಾವರಿಕೆರೆ. ಹಾಂ ಹಾಂ ಸರ್.
ಪಾಪ ನೀವು ಬಟ್ಟೆ ಕೊಡೋಣ ಅಂತ ಬಂದರೆ ಸಾಕಷ್ಟು ಬಟ್ಟೆ ಇದ್ದಾವೆ ನಮ್ಮಲ್ಲಿ, ವೇಸ್ಟ್ ಆಗಬಾರ್ದು ಅಂತ ಅಷ್ಟೇ.
ಹಾಂ ಸರ್. ಹಾಂ ಹಾಂ ಹಾಂ
ಅದರಲ್ಲೂ ಮಕ್ಕಳದು ಅಂತ ಹೇಳಿದ್ರಿ, ಬೇರೆ ಕಡೆ ನೀವು ಕೊಡೋದಂತ್ರಿ. ಆಯಿತು, ನಿಮ್ಗೆ ತುಂಬ ಖುಷಿ ಆಯಿತು, ಸಂತೋಷ ಆಯಿತು. ನೀವು ಇದು ಹೌದು, ಇದು ಸಿದ್ಧಾರ್ಥ ಅಂಧರ ಕೇಂದ್ರ, number G four T, New Town, Bhadravati, Shivamogga district.
ಇದು ಅಡ್ರೆಸ್ ಹೇಳಿ ಸರ್, ಯಾರಾದರೂ ಎಲ್ಪ್ ಮಾಡೋರಿದ್ದರೆ. ಹಾಂ ಹಾಂ ಹ್ಞೂ ಹ್ಞೂ ಹಾಂ
New ಟೌನ್ನಲ್ಲಿ ಗಾಂಧಿ ಪಾರ್ಕ್ ಅಂತ ಬರುತ್ತೆ, ಜಯಶ್ರೀ ಸರ್ಕಲ್ ಹತ್ತಿರ.
ಹ್ಞೂ ಹಾಂ
ಗಾಂಧಿ ಪಾರ್ಕ್ನ ಎದುರುಗಡೆನೆ ನಮ್ಮ ಸಂಸ್ಥೆ ಬರುತ್ತೆ.
ಹ್ಞೂ ಹ್ಞೂ
ನಮ್ಮ ನಂಬರ್ ಏನಾರು ಬೇಕಂದರೆ seven eight nine two five eight six seven three three ನಮ್ಮದು.
ಹ್ಞೂ ಹಾಂ
ಮೇಲ್ I D ಬೇಕಂದರೆ Siddhartha blind centre nineteen ninety eight at Gmail dot com.
ಹ್ಞೂ ಯಾರಾದರೂ ಹೆಲ್ಪ್ ಮಾಡೋದಿದ್ರೆ ಯಾವ ಥರ ಹೆಲ್ಪ್ ಮಾಡ್ಬೋದು?
Thank you Asha. ಮಾಡ್ಬೋದು. ನಮ್ಮದು ನಾನ್ ಗೌರ್ಮೆಂಟ್ ಆ್ಯಕ್ಚುಲಿ, ನಮ್ಮದು purely non government.
ಹಾಂ ಹಾಂ ಹಾಂ
We are not getting any financial assistance from the government.
ಹ್ಞೂ ಹ್ಞೂ
ಸರ್ಕಾರದಿಂದಾಗಲಿ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ, ನಮಗೆ ಸಿಗ್ತಾ ಇಲ್ಲ.
ಹಾಂ ಹಾಂ
ನಾವೇ ಒಂದು ಟ್ರಸ್ಟ್ ಅಂತ ಪ್ರೈವೇಟಾಗಿ ಮಾಡಿ ಸರ್ವಿಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀವಿ.
ಹಾಂ
ದಾನಿಗಳು ಯಾರಾದರೂ ಸಹಕಾರ ಕೊಡೋದಾದರೆ, ಹಣಕಾಸು ನೆರವು ನೀಡೋದಾದರೆ, ಸಿದ್ಧಾರ್ಥ ಬ್ಲೈಂಡ್ ಸೆಂಟರ್ ನಮ್ಮದು ಜನ್ನಾಪುರದಲ್ಲಿ Union Bank, Union Bank of India, Union Bank of ಇಂಡಿಯಾದಲ್ಲಿ ನಮ್ಮದು ಅಕೌಂಟ್ ಇದೆ.
ಹ್ಞೂ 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 ಹ್ಞೂ
ಸಹಾಯ ಮಾಡೋದಿದ್ದರೆ ನೇರವಾಗಿ ನೆಫ್ಟ್ ಮಾಡೋದಿದ್ರು ಕೂಡ Siddhartha blind centre, new town, ಭದ್ರಾವತಿಗೆ ಇದು ಸಂಪರ್ಕ ಬೆಳೆಸ್ಬೋದು.
ಹ್ಞೂ ಹ್ಞೂ
ಆ ನಂಬರ್ ಕೊಟ್ಟಿದ್ದೀನಲ್ಲ, ಆ ನಂಬರಿಗೆ ಸಂಪರ್ಕ ಬೆಳೆಸಲಿ. ಅದಕ್ಕೆ ನಮ್ಮದು ಅಕೌಂಟ್ ನಂಬರ್ ಇದೆ, ಅಕೌಂಟ್ ನಂಬರನ್ನು ಕೂಡ ಬೇಕಾದ್ರೆ ನಾನು ಕೊಡ್ತೀನಿ.
ಹ್ಞೂ ಕೊಡಿ. Okay sir, thank you sir.
Thank you. Shivabasappa, ಅಧ್ಯಕ್ಷರು, ಸಿದ್ಧಾರ್ಥ ಅಂಧರ ಕೇಂದ್ರ, Bhadravati.
ಹ್ಞೂ ಹಾಂ ಹ್ಞೂ Okay sir, thank you.
Thank you.
Hi sir, ನಿಮ್ಮ ಹೆಸರೇನು?
ಆಯ್ತು. ಶ್ರೀಧರ್ ಕಾರ್ಕಳ.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿರೋಕೆ ಹಿಡ್ದು?
ಬಂದು ಇಪ್ಪತ್ತೆರಡು ನಡೀತಾ ಐತೆ ಈಗ.
ಇಪ್ಪತ್ತೆರಡು ವರ್ಷ ಆಯ್ತಾ?
ಇಪ್ಪತ್ತೆರಡು.
ಏನು ಮಾಡ್ತೀರಾ ನೀವಿಲ್ಲಿ?
ಏನಿಲ್ಲ, ಕಾಯಿ ಸುಲಿಯುವುದು, ಎಲ್ಲ ಕೆಲಸ ಮಾಡ್ತೀನಿ.
ಹಾಂ ಹಾಂ ಹಾಡು ಹೇಳ್ತೀರಾ?
ಹಾ, ಈಗ ಹಾಡಕ್ಕೆ ನಮಗೆ ಇದು ಬೇಕು,
ಹೇಳಿ, ಏನು ಬೇಕು?
ಆ, ಇದು ಕೀಬೋರ್ಡು ಅದು ಇದು ಆಡ್ತಾರೆ.
ಹೌದಾ?
ಹಾ.
ಹಾಂ ಹಾಂ.
ಇದೊಂದು ಎಂಟ್ರಿ ಮಾಡ್ರಿ, ಇವಳೇನು ಓದ್ತಾ ಕೇಳ್ರಿ.
ಹಾಯ್, ಏನು ನಿಮ್ಮ ಹೆಸರು?
Hi, Salma,
ಏನು ಮಾಡ್ತೀರಾ ನೀವು?
M A first year history.
ಹೌದಾ? ಈಗ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
Ma'am, ನಾನು ಇಲ್ಲಿಗೆ ಬಂದು ನನ್ನ ಡಿಗ್ರಿ ಇಲ್ಲೇ ಮುಗಿಸಿದ್ದು.
ಹಾಂ,
ಏಯ್ಟ್ ಇಯರ್ಸಿಂದ ಇಲ್ಲೇ ಓದ್ತಾ ಇದ್ದೀನಿ ನಾನು.
ಹೌದಾ? ಹಾಡು ಹೇಳ್ತೀರಾ?
ಹಾಂ.
ಹಾಡು ಹೇಳಿ ಒಂದು ಒಂದು ಸ್ವಲ್ಪ ಹೇಳಿ ಸಾಕು, ಜಾಸ್ತಿ ಬೇಡ.
ಕುತ್ಕೋ ಸಲ್ಮ, ಕುತ್ಕೋ, ಕುತ್ಕೊಂಡೆ.
ಬಂಗಾರಿನ ಅಭಿಷೇಕಕ್ಕೆ ಮಿದುವಾಯಿತು ನೆಲವು, ಬಗೆಯಾರಿದ ಹೃದಯದಲ್ಲಿ ಪುಟಿದೆದ್ದಿತು ಚಲುವು. ಮುಂಗಾರಿನ ಅಭಿಷೇಕಕ್ಕೆ ಮಿದುವಾಯಿತು ನೆಲವು, ಬಗೆಯಾರಿದ ಹೃದಯದಲ್ಲಿ ಪುಟಿದೆದ್ದಿತು ಚಲುವು, ಪುಟಿದೆದ್ದಿತು ಚಲುವು. ಬಾಯಾರಿದ ಬಯಕೆಗಳಲ್ಲಿ ಥಳಥಳಿಸುವ ನೀರು, ಕಣ್ಣಿಗೆ ತನ್ನದೇ ಮುತ್ತಿಡುತ್ತಿದೆ ಪ್ರೀತಿಯಂತ ಹಸಿರು. ಬಾಯಾರಿದ ಬಯಕೆಗಳಲ್ಲಿ ಥಳಥಳಿಸುವ ನೀರು, ಕಣ್ಣಿಗೆ ತನ್ನದೇ ಮುತ್ತಿಡುತ್ತಿದೆ ಪ್ರೀತಿಯಂತ ಹಸಿರು.
ಮುಂಗಾರಿನ ಅಭಿಷೇಕಕ್ಕೆ ಮಿದುವಾಯಿತು ನೆಲವು, ಭರವಸೆಗಳ ಹೊಲಗಳಲ್ಲಿ ನೇಗಿಲ ಗೆರೆ ಕವನ, ಶ್ರಾವಣದಲ್ಲಿ ತೆರೆದೋಗುವ ಜೀವೋತ್ಸವಗಾನ. ಭರವಸೆಗಳ ಹೊಲಗಳಲ್ಲಿ ನೇಗಿಲ ಗೆರೆ ಕವನ, ಶ್ರಾವಣದಲ್ಲಿ ತೆರೆದೋಗುವ ಜೀವೋತ್ಸವಗಾನ. ಮುಂಗಾರಿನ ಅಭಿಷೇಕಕ್ಕೆ ಮಿದುವಾಯಿತು ನೆಲವು, ಬಗೆಯಾರಿದ ಹೃದಯದಲ್ಲಿ ಪುಟಿದೆದ್ದಿತು ಚೆಲುವು, ಪುಟಿದೆದ್ದಿತು ಚೆಲುವು, ಪುಟಿದೆದ್ದಿತು ಚೆಲುವು.
ಸೂಪರ್, ತುಂಬ ಚೆನ್ನಾಗಿ ಹೇಳಿದ್ರಿ.
Thank you.
ಹಾಂ, ನಿಮ್ಮ ಹೆಸರು?
Salma.
ನಿಮ್ಮ ಹೆಸರು ನಿಮ್ಮ ಹೆಸರು ಸಲ್ಮ.
Salma.
ನಿಮ್ಮ ಹೆಸರು ಸಲ್ಮಾನೇನಾ? ನೀವು ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
ನಾನು ಒಂದೂವರೆ.
ಒಂದೂವರೆ ವರ್ಷ ಆಯಿತಾ? ನೀವೇನು ಮಾಡ್ತೀರಾ?
ಅವರು ಡಿಗ್ರಿ ಓದಿದ್ದಾರೆ.
ಡಿಗ್ರಿ ಮುಗಿ.
ಹಾಂ, ನಿಮ್ಮದು?
ಅವಳು ಪಾಪ, ಅವಳು ಕೆಮ್ಮಾಗಿದೆ, ಆದರೂ ಹಾಡಿದಾಳೆ.
ಹಾಂ, ಸೂಪರ್.
ಕೆಮ್ಮಿಲ್ಲ ಮಧ್ಯದಲ್ಲಿ.
ನಿಮ್ಮ ಹೆಸರೇನು?
ಶಾಂತಿ.
ನೀವೇನು ಮಾಡ್ತೀರಾ?
ನನ್ನ ಪಿ ಯು ಸಿ ಮುಗ್ದಿದೆ ಸದ್ಯಕ್ಕೆ.
ಹಾಂ ಹಾಂ
ಕರಸ್ಪಾಂಡಿಂಗ್ಸ್ ಕಲಿಬೇಕು.
ಹಾಂ, ನೀವು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಡಿಗ್ರಿ ಡಿಗ್ರಿ.
ಒಂದೂವರೆ ವರ್ಷ ಆಯಿತು.
ಒಂದೂವರೆ ವರ್ಷ ಆಯಿತಾ? ನಿಮ್ಮದು ಅಕ್ಕ?
ನನ್ನ ಹೆಸರು ಕವನ.
ಹಾಂ,
ನಾವು ಇಲ್ಲಿ ಬಂದು ಸೆವೆಂಟೀನ್ ಇಯರ್ಸ್ ಆಯಿತು.
ಓಹೋ,
ಪಿ ಯು ಸಿ ಇವರು ನಮ್ಮ ಸರ್ ಇವರು.
ಹಾಂ ಹಾಂ, ಓಕೆ ಓಕೆ, ಸೂಪರ್.
ಡಿಗ್ರಿ ಮಾಡಿ ಬೆಂಗಳೂರು.
ದಯವಿಟ್ಟು ಇಂಥವ್ರಿಗೆ ಹೆಲ್ಪ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you.